ಮರುವಿನ ಜನ್ಮವನ್ನು ಅರುವಿನ ಜನ್ಮ ಮಾಡ್ಕೊಳ್ಬೇಕಾಗೈತಿ. ಅರು ಇರುವಂಥ ವ್ಯಕ್ತಿಯನ್ನು ಸಮಾಜ ಯಾವತ್ತಿಗೂ ಮರೆಯಲ್ಲ. ಯಾವಾಗ ಸಮಾಜ ಮರಿತದೆ ಅಂದ್ರೆ, ಈ ಮರುವಿನ ಜನ್ಮದೊಳಗ ಸ್ವಾಮಿಗಳ ಹತ್ರ ಹೋದ. ಯಪ್ಪ ಏನಿಲ್ರಪ್ಪ, ನನ್ನ ಸಾಲಿ ಮುಗಿದದ, ಇನ್ನೂ ಕೆಲಸ ಸಿಕ್ಕಿಲ್ಲ ಅಂದ್ ಅಳ್ಕೋತ ಕುಂತ. ಯಾಕೆ ಚಿಂತೆ ಮಾಡ್ತಿತ್ತಮ್ಮ, ನಿನಗೊಂದು ಚಲೋ ಕೆಲಸ ಸಿಗುತ್ತಗೋ ಅಂದ. ಕೆಲಸ ಸಿಕ್ತು ಒಂದು 2 ವರ್ಷನ್ಯಾಗ. ಮತ್ತೊಂದು 2 ವರ್ಷ ಬಿಟ್ಟು ಬಂದ. ಸ್ವಾಮಿಗಳು ಕೇಳ್ತಾರ, ತಮ್ಮ ಕೆಲಸ ಸಿಕ್ಕದ? ಹಾಂ ಯಪ್ಪ ಸಿಕ್ಕದ. ಮತ್ತ್ಯಾಕೆ ಅಳಾಕತ್ತಿ? ಯಪ್ಪ ಕೆಲಸ ಏನೋ ಸಿಕ್ಕದ ಖರೆ, ಒಂದು ಚಲೋ ಹೆಣ್ಣು ಸಿಗಲಾಗ್ಯದ. ಅದನ್ನಾರ ಯಾಕೆ ತಲೆ ಕೆಡಿಸ್ಕೊಂತ ಬಿಡೋ ತಮ್ಮ, ಇನ್ನೊಂದು 2 ವರ್ಷನಾಗ ಅದನ್ನು ಆಗತ್ತ. ಹೋದ 2 ವರ್ಷ ಬಿಟ್ಟು ಕರ್ಕೊಂಡು ಬಂದ. ಕರ್ಕೊಂಡು ಬಂದು ಈಗರೇ ಖುಷಿ ಅದಿಲ್ಲ ಅಂದ. ಯಪ್ಪ ಏನು ಹೇಳಿ, 3 ವರ್ಷ ಆಗ್ಯದ ಲಗ್ನ ಆಗಿ, ಇನ್ನೂ ಮಕ್ಕಳಾಗಿಲ್ಲ ಅಂದ. ಆಯ್ತು ತಮ್ಮ ಅದನ್ನು ಆಗತ್ತ ಅಂದ. 3 ವರ್ಷ ಬಿಟ್ಟು ಹೋಗಿ ಹೊಳ್ಳಿ ಬಂದ, 2 ಮಕ್ಕಳನ್ನ ಕರ್ಕೊಂಡೇ ಬಂದು ಬರ್ಬೇಕಾರ, ತಮ್ಮ ಈಗರ ಯಾಕೆ ಚಿಂತೆ ಮಾಡಕತ್ತಿ, ಈಗರೇ ಆರಾಮಿರ್ಬೇಕಿಲ್ಲ. ಯಪ್ಪ ಏನು ಹೇಳಿ, ಸಂಸಾರ ವಜ್ಜಾಗ್ಯದ. ಆ ವಜ್ಜಾಗಿದ್ರೆ ಯಾಕೆ ಚಿಂತೆ ಮಾಡ್ತಿ ತಮ್ಮ, ಅದನ್ನು ಚಲೋ ಆಗುತ್ತೆ ಹೋಗು ಅಂದ್ರ. ಮತ್ತೊಂದು 2 ವರ್ಷ ಬಿಟ್ಟು ಹೊಳ್ಳಿ ಬಂದಾಯ್ತು ತಮ್ಮ, ಈಗರೇ ಆರಾಮದಿಲ್ಲ. ಯಪ್ಪ ಏನು ಹೇಳಿ, ಮಕ್ಕಳು ಸಾಲಿ ಕಲಿಸ್ಬೇಕಂತ ನಾ ಮಾಡ್ತೀನಿ, ಇವು ಮಕ್ಕಳಾಗಿಲ್ಲ ಇಕ್ಕಳಾಗ್ಯಾವ ಅಂದ. ಅವು ಚಲೋ ಆಗುತ್ತೋಪ್ಪ ಅಂತ ಮತ್ತೆ ಆಶೀರ್ವಾದ. ಮತ್ತೆ 2 ವರ್ಷ ಬಿಟ್ಟು ಬಂದ, ತಮ್ಮ ಏನು ಈಗ ಯಾಕೆ ಅಳಾಕತ್ತಿ? ಏನಿಲ್ಲಪ್ಪ, ಈಗ ನಂದು ರಿಟೈರ್ಮೆಂಟ್ ಪರಿಸ್ಥಿತಿ ಬಂದದ. ಅರೆ ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯಪ್ಪ, ಇನ್ನೂ ಮಕ್ಕಳು ಲಗ್ನ ಆಗಿಲ್ಲ, ಅದಕ್ಕೆ ಚಿಂತೆ ಮಾಡಾಕತ್ತೀನಿ. ಲಗ್ನ ಆತತ್ತೋ ಯಾಕೆ ಚಿಂತೆ ಮಾಡ್ತೀಯ ಅಂದ. 1-2 ವರ್ಷ ಬಿಟ್ಟು ಹೊಳ್ಳಿ ಬಂದ, ಮಕ್ಕಳು ಲಗ್ನ ಆಗಿತ್ತು, ಕರ್ಕೊಂಡು ಬಂದು ಕುಂತಿದ್ದ. ತಮ್ಮ ಈಗರೇ ಆರಾಮದಿ ಇಲ್ಲ? ಯಪ್ಪ ಆರಾಮದೀನಿ ಖರೆ, ಯಾವಾಗ ಈ ಮನಿ ಬಿಟ್ಟು ಹೋಗ್ಲಿ ಅನ್ನೋಂಗ ಆಗ್ಯದ ಅಂದವ. ಹೇಳುವ ತಾತ್ಪರ್ಯ, ರಕ್ತ ಬೀಜ ಅಂದ್ರೆ ಇದೆ, ರಕ್ತ ಬೀಜ ಅಂದ್ರೆ ಇದೆ. ಏನ ರಕ್ತ ಬೀಜ ರಾಕ್ಷಸ, ಒಂದು ಆಸೆ ಹುಟ್ಟದಂದ ಮೇಲೆ ಅದಕ್ಕೆ ಇನ್ನೊಂದು ಜಾಯಿಂಟ್ ಇರ್ತದೆ. ಈ ಜಾಯಿಂಟ್ ಅಕೌಂಟ್ ಅಂತಾರಲ್ಲ ಹಂಗಿದು. ಈ ಜಾಯಿಂಟ್ ಒಂದು ನಿಮ್ಮ ಮನ್ಯಾಗ TV ಬಂದದಲ್ಲ, ಹಾಂ ಬಂದೊಂದು 6 ತಿಂಗಳಿಗೆ ಮತ್ತೆ ಜಗಳ ಚಾಲು ಆಗಿರುತ್ತೆ. ಅದಕ್ಕೆ ಫ್ರಿಜ್ ಬಂದಿಲ್ಲ ಅಂತ. ಫ್ರಿಜ್ ಬಂದು 6 ತಿಂಗಳಿಗೆ ಮತ್ತೆ ಸುಮ್ ಕುಂದ್ರಲ್ಲ, ಮತ್ತೇನು ಚಾಲು ಆಗಿರ್ತದ, ಚಲೋ ಎಲ್ಲರ ನೆಲದ ಮೇಲೆ ಕುಂದ್ರದು ಆಗಲ್ಲಾಗ್ಯದ. ಏನು ಬೇಕು? ಸೋಫಾ ಸೀಟ್ ಬೇಕು. ಮತ್ತೊಂದು 6 ತಿಂಗಳು ಹೋಗಿರ್ತದ, ಮತ್ತೆ ಜಗಳ ಚಾಲು ಆಗಿರುತ್ತೆ. ಎದಕ್ಕೆ? ಡೈನಿಂಗ್ ಟೇಬಲ್ ಇಲ್ಲ ಅಂತ.
ಹೇಳುವ ತಾತ್ಪರ್ಯ, ಒಂದು ಬಯಸಿದ ಮ್ಯಾಲ ಮತ್ತೊಂದು ಬಯಕೆ ಆಗ್ತದಲ್ಲ. ಒಂದ ರಕ್ತ ಈ ಹನಿ ಈ ಭೂಮಿಗೆ ಬಂದ ಗಳಿಗೆಯೊಳಗ ಮತ್ತ ರಕ್ತ ಬೀಜ ಹುಟ್ಟುತ್ತಾನ. ಇದರ ಅರ್ಥ ಆಸೆ. ನೀವೆಲ್ಲ ಹೇಳ್ತಿರ್ತೀರಿ ಭಾಳ ಕೋಡ್ರಿ, ಏನು ಕೋಡಿ? ಮನುಷ್ಯನ ಆಸೆ ಭಾಳ ಕೋಡಿ ಅದ ರೀ ಅಂತೀರಿ. ಆ ಕೋಡಿತನನೇ ನಮಗ ಮರುವಿನ ಜನ್ಮಕ್ಕೆ ಕರ್ಕೊಂಡು ಬಂದಾದ. ಮರುವಿನ ಜನ್ಮದೊಳಗ ಬಿದ್ದ ವಿಲವಿಲ ಒದ್ದಾಡೋದಕ್ಕಿಂತ ಅರಿವಿನ ಜನ್ಮಕ್ಕೆ ಬರಬೇಕಾಗ್ಯದ. ಈ ಅರಿವಿನ ಜನ್ಮದೊಳಗ ನನ್ನ ನಾನು ತಿಳ್ಕೊಳ್ಬೇಕಾಗ್ಯದ. ಗಂಡಗಲ್ಲ, ಮಕ್ಕಳಿಗಲ್ಲ, ನನಗ ನಾನು ತಿಳ್ಕೊಳ್ಬೇಕಾಗ್ಯದೆ. ನನ್ನನ್ನು ನಾನು ತಿಳ್ಕೊಳ್ಳುವಂಥದ್ದೇ ಅದು ದೇಹದ ಪುರಾಣ, ಅದು ದೇವಿಯ ಪುರಾಣ, ಅದು ದೇಶದ ಪುರಾಣ ಆಗ್ತದೆ. ಹಾಗಾಗಿ ನಮ್ಮತನವನ್ನು ಯಾವಾಗ ನಾವು ಕಾಪಾಡ್ಕೊಳ್ಬೇಕಾಗ್ಯದಲ್ಲ, ಅಂಥದನ್ನು ನಾವೆಲ್ಲ ಕಲಿಬೇಕಾಗ್ಯದೆ. ರಾಮಚಂದ್ರ ನಿಮಗೆಲ್ಲರಿಗೂ ಗೊತ್ತು. ರಾಮ ಗುರುಗಳ ಹತ್ರ ಹೋದ, ವಸಿಷ್ಠ ಮಹರ್ಷಿಗಳ ಹತ್ರ ಹೋಗಿ ಸಾಷ್ಟಾಂಗ ನಮಸ್ಕಾರ ಮಾಡದ. ಆಗ ಗುರುಗಳಂತಾರ, ತಮ್ಮ ನೀ ಯಾರು ಅಂದ್ರು. ಏನು ನೀ ಯಾರು? ಆಗ ರಾಮಚಂದ್ರ ಅಂತನ, ಬಹುಶಃ ನನ್ನ ಹೆಸರು ಗುರುಗಳಿಗೆ ಗೊತ್ತಿಲ್ಲ ಅನಿಸ್ತದ, ಯಪ್ಪ ನಾನು ರಾಮಚಂದ್ರ ಅಂದ. ಆಗ ಗುರುಗಳಂದ್ರು, ನಾನು ನಿನ್ನ ಹೆಸರು ಕೇಳಿಲ್ಲ ತಮ್ಮ, ನೀ ಯಾರು ಅಂದ್ರು. ಮತ್ತ ರಾಮ ಅಂತಾನ, ಬಹುಶಃ ನನ್ನ ಹೆಸರು ಗೊತ್ತಿಲ್ಲ ಅನ್ಸುತ್ತ, ನಾ ಇಂಥವ್ರ ಮಗ ಅಂತ ಹೇಳ್ಬೇಕಂತ ದಶರಥ ಮಹಾರಾಜನ ಮಗನಾದ ರಾಮಚಂದ್ರ ಅಂದಾಗ ಗುರುಗಳು ಕೇಳ್ತಾರ, ನೀ ಯಾರ ಮಗ ಅಂತ ಕೇಳಿಲ್ಲ ತಮ್ಮ, ನೀ ಯಾರು ಅಂದ್ರ ಅವ್ರು. ಬಹುಶಃ ನಮ್ಮ ಅಪ್ಪನ ಹೆಸರು ಇವನಿಗೆ ಗೊತ್ತಿಲ್ಲ ಅನ್ಸತ್ತ, ನಾನಪ್ಪ ಜನಕ ಮಹಾರಾಜನ ಮಗಳಾಗಿರುವಂಥ ಸೀತೆಯ ಗಂಡ ಅಂದಾಗ ಆಗ ಗುರುಗಳು ಹೇಳ್ತಾರ, ನೀ ಯಾರ ಗಂಡ ಅಂತ ಕೇಳಿಲ್ಲ ತಮ್ಮ, ನೀ ಯಾರು ಅಂದ್ರ ಅವ್ರ. ಮತ್ತ ನೀ ಯಾರು ಅಂದಾಗ ಆ ರಾಮಗ ಉತ್ತರ ಬರಲಿಲ್ಲ. 2 ತಾಸು ಹೋದ, ಗಿಡದ ಬುಡಕ ಕುಂತ, ಹಿಂಗ ಗುಡಿಯೊಳಗ ಕುಂತು ತನ್ನಷ್ಟಕ್ಕ ತಾನ ಯೋಚನೆ ಮಾಡ್ದ. ನಾ ಯಾರು, ನಾ ಯಾರು, ನಾ ಯಾರು ಅಂತ ಪ್ರಶ್ನೆ ಮಾಡಿ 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 ಕೊನೆಗೆ ಬಂದು ಗುರುಗಳಿಗೆ ನಮಸ್ಕಾರ ಮಾಡ್ತಾನ. ಆಗ ಗುರುಗಳ ಕೇಳ್ತಾರ, ತಮ್ಮ ನೀ ಯಾರು ಅಂತ ಮತ್ತೆ ಕೇಳಿದಾಗ ಆಗ ಹೇಳ್ತಾನ ರಾಮಚಂದ್ರ, ಯಪ್ಪ ಇಷ್ಟೊತ್ತು ನಾ ಏನು ಎಲ್ಲ ಹೇಳಿನಿ ಅವೆಲ್ಲ ಹುಟ್ಟಿದ ಮ್ಯಾಲ ಬಂದಾವ, ಆದ್ರೆ ನಾ ಯಾರು ಅಂತ ತಿಳ್ಕೊಳ್ಳಾಕ ನಿನ್ನ ಪಾದಕ್ಕೆ ಬಂದ ಬಿದ್ದೀನಿ, ನಾ ಯಾರು ಅಂತ ತೋರಿಸ್ಕೊಡು ಅಂತ. ಇದೇ ದೇವಿ ಪುರಾಣ ಆಗ್ತದೆ, ಇದೇ ದೇಹದ ಪುರಾಣ ಆಗ್ತದೆ, ಇದೇ ದೇಶದ ಪುರಾಣ ಆಗ್ತದೆ. ಹಾಗಾಗಿ ನಮ್ಮತನವನ್ನು ನಾವೆಲ್ಲರೂ ಕಾಯ್ಕೊಳ್ಬೇಕಾಗದೆ, ಕಾಪಾಡ್ಕೊಳ್ಬೇಕಾಗದೆ. ನಾಳೆಯ ದಿವಸ ತಾವೆಲ್ಲರೂ ಸುಮಂಗಲೆಯರಾಗಿ ಉಡಿ ತುಂಬಿಸ್ಕೊಳ್ಳುವಂಥ ಘಳಿಗೆ ಅದ. ತಾವುಗಳೆಲ್ಲ ಸಮಯ ಎಷ್ಟು ಗಂಟೆಗೆ?
ಒಂದು 6:30ಗೆ ಹೇಳಿ, 6:30 ಅಂದ್ರೆ ಅಲ್ಲಿಗೆ ಬರ್ತಾರ ಅವ್ರು. ಇಷ್ಟು ಹೇಳಿದ್ರೆ ಸಾಕು, 7:30 ಬರ್ತೀರಿ ನೀವು. ನಾನೇ 6ಕ್ಕೆ ಬಂದು ಬಿಡ್ತೀನಿ. ಯಾಕೆ ನೀವು ಬರಲಿಲ್ಲ ಅಂದ್ರೆ ನಾನೇ ಕುಂದ್ರು ಬಿಡ್ತೀನಿ. ಹಂಗಲ್ಲ, ಸಮಯಕ್ಕೆ ನಾವೆಲ್ಲ ಬೆಲೆಯನ್ನು ಕೊಡಬೇಕಾಗಿದೆ. ಎಷ್ಟು ಗಂಟೆಗೆ ಬರ್ತೀರಿ ಅವ್ವ? ಎಷ್ಟಕ್ಕೆ? ಎಷ್ಟಕ್ಕೆ? ಬಾಯಿ ಬರಲಾಗ್ಯದ ಅಂದ್ರೆ ತಿಳ್ಕೊಳ್ಬೇಕು, 8ಕ್ಕೆ ಬರ್ತೀರಿ ನೀವಂತ. ಎಷ್ಟಕ್ಕೆ ಬರ್ತೀಯವ್ವ? 6:30ಗೆ ತಾವೆಲ್ಲರೂ ಈ ವೇದಿಕೆಯ ಮುಂಭಾಗದೊಳಗೆ ಆಸೀನರಾಗಬೇಕು. ನಾನು 6 ಗಂಟೆಗೆ ಬರುವಂಥವನಾಗ್ತೇನೆ. ತಾವೆಲ್ಲರೂ ಮನೆಯೊಳಗೆ ಕೀಲಿ ಹಾಕಿ ಕಪಾಟ್ನಾಗ ಇಟ್ಟಿರಲ್ಲ, ಏನು ಇಟ್ಟಿರಿ? ನಾ ಏನು ತೊಗೊಂಡು ಹೋಗಲ್ಲ, ಬಂದು ಸುಮ್ ಕೇಳಾಕತ್ತಿ. ಇಳಕಲ್ ಸೀರೆ ಇಟ್ಟಿರಿಲ್ಲ, ಆ ಇಳಕಲ್ ಸೀರೆ ಹಾಕ್ಕೊಂಡು ಕುಂಕುಮ ಟಿಕ್ಳಿ ಹಚ್ಕೋಬೇಡ್ರಿ. ನಾಳೆಗೆ ಒಂದು ದಿವ್ಸ ಪುಣ್ಯ ಬರ್ತದೆ ನಿಮಗೆ. ಟಿಕ್ಳಿ ಬ್ಯಾಡ, ಏನು ಹಚ್ಕೊಂಡು ಬರ್ರಿ? ಏನು ಹಚ್ಕೊಂಬರ್ರಿ? ಏನು ಏನು ನಿಮ್ಮ ಅವ್ವಗೆ ಹೇಳ. ಹಾಂ, ನಾಳೆ ದಿವಸ ಮುಚ್ಚೋರು ಕುಂಕುಮ ಹಚ್ಕೊಂಡು ಬಾ ಅಂದಾರಂತ ಹೇಳುವ ತಾತ್ಪರ್ಯ. ಚಿರಂಜೀವಿ ಕುಂಕುಮ ಸೌಭಾಗ್ಯವತಿ ಕಾಂಕ್ಷಿಣಿ ಅಂತ ಕರಿತೀರ ಹೊರತಾಗಿ ಚಿರಂಜೀವಿ ಟಿಕ್ಳಿ ಸೌಭಾಗ್ಯವತಿ ಅಂತ ಯಾರು ಅಂತೀರೇನು? ಯಾರು ಬರೆಯಲ್ಲ. ಹಾಗಾಗಿ ನಾವೆಲ್ಲ ಕುಂಕುಮ ಧಾರಣೆಯನ್ನ ಮಾಡಿಕೊಂಡು ಆ ಇಳಕಲ ಸೀರೆ ಹಾಕ್ಕೊಂಡು ಏನು ಹಾಕೊಂತೀರಿ ಮ್ಯಾಲ? ಏನು ಏನು ಅಲ್ಲಿ ಹೇಳಕತ್ತಾರ ಅವ್ರು. ಅವ್ರು ಹಾಕಂತಾರ, ನೀವು ಹಾಕೊಂತೀರಿ ತಿಳಿಲಿಲ್ಲ. ಏನು ಹಾಕೊಂತೀರವ್ವ? ಹಾಂ, ಸೆರಗ ಹಾಕ್ಕೊಂಡು ಹಂಗ ಸುಮ್ಮನೆ ಕುಂತ್ರ ಒಂದು ಕ್ಷಣ ಕಣ್ಣು ಮುಚ್ಕೊಂಡು ನಿಮಗೆ ನೋಡ್ಕೋತ ಕುಂತ್ರ ಗುಡ್ಡಾಪುರದೊಳಗೆ ದಾನಮ್ಮ ಇಲ್ಲ, ಅದು ಯಡ್ರಾಮಿ ಒಳಗೆ ಬಂದು ಕುಂತಾಳ ಅನ್ನುವಂಗ ನೀವೆಲ್ಲರೂ ಅಷ್ಟು ಸುಲಕ್ಷಣವಾಗಿ ನಾಳೆಯ ಕಾರ್ಯಕ್ರಮದೊಳಗೆ ಭಾಗಿಯಾಗ್ರಿ ಅನ್ನುವಂಥ ಮಾತುಗಳನ್ನು ಈ ಒಂದು ಸಂದರ್ಭದೊಳಗೆ ತಿಳಿಸಿ, ಈ ನಮ್ಮ ದೇಶದೊಳಗೆ 52 ಶಕ್ತಿಪೀಠಗಳಿದಾವೆ. ಎಷ್ಟಿದಾವೆ? 52 ಶಕ್ತಿಪೀಠಗಳಿದ. ಆ 52 ಶಕ್ತಿಪೀಠಗಳ ಶಕ್ತಿ ಅದು ನಮ್ಮ ಯಡ್ರಾಮಿಯ ಅಂಬಾಭವಾನಿ ದೇವಸ್ಥಾನದೊಳಗೂ ನಾಳೆ ಜಾಗೃತವಾಗಬೇಕಾಗ್ಯದೆ ಅನ್ನುವಂಥ ಭಾವ ಅದು ನನ್ನದದೆ. ಅಂಥ ಒಂದು ಜಗನ್ಮಾತೆಯ ಆ ಚಾರಿತ್ರ್ಯವನ್ನು, ಪುರಾಣವನ್ನು ತಾವುಗಳೆಲ್ಲ ಆಲಿಸಿ ಉಡಿಯನ್ನು ತುಂಬಿಸಿಕೊಂಡು ಹೊಟ್ಟೆ ತುಂಬ ಸುಮಂಗಲೆಯರಿಗೆ ಏನಿರ್ತದೆ, ಪ್ರಸಾದದ ವ್ಯವಸ್ಥೆ ಇರ್ತದೆ. ತಾವೆಲ್ಲರೂ ಪ್ರಸಾದವನ್ನು ಸ್ವೀಕಾರ ಮಾಡಿ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತರಬೇಕು ಅನ್ನುವಂಥ ಮಾತುಗಳನ್ನು ಈ ಒಂದು ಸಂದರ್ಭದೊಳಗೆ ತಿಳಿಸಿ.
ಹಾಗಾಗಿ ತಾವುಗಳೆಲ್ಲರೂ ನಾಳೆ ದಿವಸ ಎಷ್ಟಕ್ಕೆ ಬರ್ತೀರವ್ವ? ಎಷ್ಟಕ್ಕ? ನೀ ಬಂದ್ರೆ ನಡೆಯಲ್ಲ, ಕರ್ಕೊಂಬರ್ಬೇಕು ನೀ ಯಾರಿಗೆ? ನಿಮ್ಮವ್ಗ. ಹಾಗಾಗಿ ತಾವೆಲ್ಲರೂ ನಾಳೆಯಿಂದ 6:30ಗೆ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ರಿ ಅನ್ನುವಂಥ ಮಾತುಗಳನ್ನು ತಿಳಿಸಿ ಈ ಭಾಗದೊಳಗೆ ಹಾಕೊಂಡ್ರಿ. Okay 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 okay. ಕಳೆದ ಬಾರಿ ತಾವುಗಳೆಲ್ಲ ಗಮನಿಸಿದ ಹಾಗೆ ಯಥಾವತ್ತಾಗಿ ಕಾರ್ಯಕ್ರಮ ಜರುಗ್ತದೆ ಅನ್ನುವಂಥ ಮಾತುಗಳನ್ನು ಈ ಒಂದು ಸಂದರ್ಭದೊಳಗೆ ತಿಳಿಸಿ, ನಮ್ಮೆಲ್ಲ ಯುವಕರು, ನಮ್ಮ ಶರಣರು, ನಮ್ಮ ತಾಯಂದಿರು, ನೀವೆಲ್ಲರೂ ಸೇರಿದಿರಂತ ಕಾರ್ಯಕ್ರಮ ಯಶಸ್ವಿ ಆಗ್ತಿದೆ. ಈ ಯಶಸ್ಸಿಗೆ ಕಾರಣೀಭೂತರೇ ನೀವುಗಳು ಅನ್ನುವಂಥ ಮಾತುಗಳನ್ನು ತಿಳಿಸಿ ಎರಡು ಮಾತಿಗೆ ವಿರಮಿಸ್ತೇನೆ. ಜೈ ಗುರು ಬಸವೇಶ.